ಶಿವರಾಮೇಗೌಡ karnataka ರಕ್ಷಣಾ ವೇದಿಕೆಯ ರಾಜ್ಯದ ಎಲ್ಲ ಸರ್ವ ಸದಸ್ಯರುಗಳೇ, ಪದಾಧಿಕಾರಿಗಳೇ, ಭಾಳ ಇವನ ಸಂದಿಗ್ಧ ಪರಿಸ್ಥಿತಿ ವಿಧಾನಸಭಾ ಯಾವ ರೀತಿ ನಡೀತಿದೆ ಅಂತಕ್ಕಂಥದ್ದನ್ನ ಎಲ್ಲರೂ ಗಮನಿಸ್ತಾ ಇದ್ದೀರ. ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿದ್ದೆವೋ ಇಲ್ಲ ಎಲ್ಲ ಒಂದು ಕಡೆ ಕಳ್ಳರು, ಕದೀಮರು, ಏಸಿಗೆ ಜನಗಳು, ಹೊಲಸು, ಭ್ರಷ್ಟಾಚಾರಿಗಳು ಇವರ ಕೈಲಿ ಆಡಳಿತ ಕೊಟ್ಟು ನಾವೆಲ್ಲ ಮೂಕ ಪ್ರೇಕ್ಷಕರಾಗಿದ್ದೀವಿ ಅಂತ. ಆದರೆ ಇಲ್ಲಿ ನಮ್ಮ ಕರ್ತವ್ಯವನ್ನು ನಾವು ಮರ್ತಿದ್ದೀವಿ. ನಾವು ಯೋಗ್ಯವಾದವ್ರನ್ನ ಆಯ್ಕೆ ಮಾಡ್ತಿಲ್ಲ, ಯೋಗ್ಯತೆ ಉಳ್ಳವ್ರನ್ನ ಆಯ್ಕೆ ಮಾಡ್ತಿಲ್ಲ. ಎಲ್ಲೋ ಯೋಗ ಇರೋನು, ಯಾವ ಯೋಗ? ತೋಳ್ಬಲ, ಹಣಬಲ, ಭ್ರಷ್ಟಾಚಾರದ ಬಲ, ದಬ್ಬಾಳಿಕೆ, ಇಂಥ ಎಲ್ಲ ವ್ಯವಸ್ಥೆ ಇರೋಂಥ ವ್ಯಕ್ತಿಗಳನ್ನ ಆಯ್ಕೆ ಮಾಡೋದ್ರಿಂದ ಇವತ್ತು ವಿಧಾನಸಭೆಯಲ್ಲಿ ಇಂಥ ಒಂದು ದುಷ್ಟ ವ್ಯವಸ್ಥೆನ ನೋಡ್ತಾ ಇದ್ದೀವಿ. ಭಾಳ ನಾವು ಗಂಭೀರವಾಗಿ ಕೇಳಿರ್ಬೋದು, ಏನು honeytrap, ಮಧು ಬಲೆ ಅಂತೀವಿ ಕನ್ನಡದಲ್ಲಿ, honeytrap. ಕೆಂಗಲ್ ಹನುಮಂತನವರು ಪಾವಿತ್ರ್ಯತೆಯಿಂದ ಕುಡಿದಂಥ ಆ ವಿಧಾನಸೌಧ ಸರ್ಕಾರದ ಕೆಲಸ, ದೇವರ ಕೆಲಸ. ಇವತ್ತು ಆ ಜಾಗದಲ್ಲಿ ಶಾಂತವೇರಿ ಗೋಪಾಲ್ಗೌಡರು, ಅನೇಕ ಹಿರಿಯ ರಾಜಕಾರಣಿಗಳು, ರಾಮಕೃಷ್ಣ ಹೆಗಡೆ ಅಂತವರು, ದೇವೇಗೌಡರು, ಇಂಥ ಅನೇಕ ಹಿರಿಯ ಮುತ್ಸದ್ದಿಗಳು ಕುಂತಂಥ ಜಾಗದಲ್ಲಿ ನಾವು ಇವತ್ತಿನ ಎಲ್ಲ ಹೊಲಸು ಜನಗಳನ್ನ ನೋಡ್ತಾ ಇದ್ದೀವಲ್ಲ, ಚಾರಿತ್ರ್ಯವಧೆ ಮಾಡ್ತಕ್ಕಂಥದ್ದು. ಸುಮಾರು 40-45 ಜನಪ್ರತಿನಿಧಿಗಳ ಹನಿ ಟ್ರಾಪ್ನ ಕೇಸ್ ಇಡಿ ಇದೆ, ಪೆನ್ಡ್ರೈವ್ ಇದೆ. ದೇವೇಗೌಡರ ಕುಟುಂಬದ ಅಸ್ತಿತ್ವವನ್ನು, ದೇವೇಗೌಡರ ಸಾಧನೆಯನ್ನು ಹಾಳು ಮಾಡಿದಂಥದ್ದು ಇಂಥ ಕುತಂತ್ರಗಳಿಂದ. ಅದೇ ಯಾರೇ ಆಗಿರಲಿ, ಅಪಚಾರ ಮಾಡಿದ್ರೆ ತಪ್ಪು ತಪ್ಪೇ. ಆದರೆ ಒಬ್ಬನ ತೇಜವಧೆ ಮಾಡಿ ತನ್ನ ಅಸ್ತಿತ್ವವನ್ನು ಸಾಧಿಸೋಕೆ ಹೋಗೋದನ್ನು ರಾಜಕೀಯ ಅನ್ನೋಲ್ಲ. ಹಂಗೆ ರಾಜಕೀಯ ಹೋದರೆ ಜನರು ಹೇಳ್ದಂಗೆ ಇದು ರಾವಣ, ಜರಾಸಂಧ, ಕೀಚಕ, ಯಮ ಅಂತಾರಲ್ಲ, ಆ ಸಾಲಿಗೆ ಸೇರಿಬಿಡ್ತಾರೆ. ಅಲ್ಲಿ ಕುಂತಿರೋರೆಲ್ಲ ಆ ಸಾಲಿಗೆ ಸೇರಿಬಿಡ್ತಾರೆ. ಆದ್ದರಿಂದ ಇದರ ಮೌಲ್ಯಗಳನ್ನ ಕಾಪಾಡ್ಕೋಬೇಕಾದ್ರೆ ಮತದಾರರು ಇನ್ನು ಮುಂದೆನಾದರೂ ಜಾಗೃತರಾಗಿ ಸಜ್ಜನರನ್ನ, ಯೋಗ್ಯರನ್ನ, ನಾಡಿಗೆ ಸೇವೆ ಮಾಡೋರನ್ನ, ದೇಶಕ್ಕೆ ಸೇವೆ ಮಾಡೋರನ್ನ ಆಯ್ಕೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ತಿಳ್ಕೊಳ್ಳಿ. ಈ honeytrap ವ್ಯವಸ್ಥೆ ಚಿಕ್ಕ ಮಕ್ಕಳುಗಳು, ದೊಡ್ಡ ವಯಸ್ಕ ಹೆಣ್ಣು ಮಕ್ಕಳುಗಳು ಎಲ್ಲರೂ ಸಹ ಮನೇಲಿ ಟಿವಿ ನೋಡಿದ್ರೆ ಅಸಹ್ಯ ಆಗುತ್ತೆ, ಟಿವಿನ ಆರಿಸ್ಬೇಕು, ಸುದ್ದಿನ ನಿಲ್ಲಿಸ್ಬೇಕು ಅಂತ. honeytrap ಅಂದ್ರೆ ಏನು ಅಂತಕ್ಕಂಥದ್ದು ಮಕ್ಕಳಿಗೆ ಈ ವಯಸ್ಸಿಗೆ ನಾವು ಇಂಥ ವ್ಯವಸ್ಥೆಗಳನ್ನ ಮಕ್ಕಳಿಗೆ ಅರಿವು ಮೂಡಿಸಿದ್ರೆ ಪ್ರಜಾಪ್ರಭುತ್ವ ಯಾವ ದಿಕ್ಕಿಗೆ ಹೋಗುತ್ತೆ? ಈ ಹೊಲಸು ವ್ಯವಸ್ಥೆಗೆ ಕಾರಣವಾದಂಥ ರಾಜಕಾರಣಿಗಳು ನೋಡಿ, ದೇವ್ರ ಫೋಟೋಗಳು ತೆಗಿತಾರೆ, ಆಣೆ ಮಾಡು ಅಂತಾರೆ, ಪ್ರಮಾಣ ಮಾಡು ಅಂತಾರೆ, ಸುಳ್ಳು ರೇಪ್ ಕೇಸು ಅಂತಾರೆ. ವಿಧಾನಸಭೆಯಲ್ಲಿ ಆಗಬೇಕಾಗಿ ಗದ್ದಲ್ವಾ? ನಮಗೆ ಬೇಕಾಗಿರೋದು ದೇಶ ಅಭಿವೃದ್ಧಿ, ರಾಜ್ಯ ಅಭಿವೃದ್ಧಿ, ಮೂಲಭೂತ ಸೌಕರ್ಯ, ನಮ್ಮ ಭಾಷೆ ಸಂಸ್ಕೃತಿ ಉಳಿಯೋ ವಿಷಯ, ಇಂಥವು ಚರ್ಚೆ ಆಗಬೇಕು. ಅದು ಬಿಟ್ಬಿಟ್ಟು ನೀನು ಅವಳಿಗೆ CD ಇಟ್ಟಿದ್ದೆ, ನೀನು ಇವನಿಗೆ CD ಇಟ್ಟಿದ್ದೆ, ಇನ್ನೂ 40 ಜನ ಪೆನ್ ಡ್ರೈವ್ ಇದೆ, ನಾನು ಶ್ರೀರಾಮಚಂದ್ರ ಅಲ್ಲ. ಒಂದಂತ ಹೇಳ್ತೀನಿ, ಎಲ್ಲ ಹಲ್ಕ ಕೆಲಸ ಮಾಡೋರು ಇಲ್ಲಿ ತುಂಬಿದ್ದಾರೆ. ಕರ್ಮ ಅವ್ರಿಗೆ ತಿರುಗಿಸಿ ಹೊಡೆಯುತ್ತೆ. ತಾತ್ಕಾಲಿಕ ಸುಖದಲ್ಲಿ ಮೆರಿತಿದ್ದಾರೆ, ಅದರ ಕರ್ಮವನ್ನು ಅವ್ರು ಅನುಭವಿಸ್ಬೇಕಾಗತ್ತೆ ಅಂತ ಹೇಳ್ತಾ ಮತದಾರರು ಇನ್ನು ಮುಂದೆ ಆದರೂ ಜಾಗೃತರಾಗಿ. ನಮಸ್ಕಾರ.